ನಮಸ್ಕಾರ ಸ್ನೇಹಿತರೆ, ಇಂದು ನಿಮ್ಮ ಮನೆ ಮುಂದೆ ತುಳಸಿ ಗಿಡವೊಂದನ್ನು ನಾಟಿದರೆ ಎಷ್ಟು ಅದ್ಭುತವಾದ ಲಾಭಗಳು ದೊರೆಯುತ್ತವೆ ಎಂಬುದರ ಬಗ್ಗೆ 5 ನಿಮಿಷಗಳಲ್ಲಿ ಮಾಹಿತಿ ನೀಡ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿರಿ, ಆರೋಗ್ಯಕ್ಕೂ ಧಾರ್ಮಿಕ ಭಾವಕ್ಕೂ ತುಂಬಾ ಉಪಯೋಗವಾಗಲಿದೆ. ಧಾರ್ಮಿಕ ಮಹತ್ವ. ತುಳಸಿ ಗಿಡವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಗಿಡವೆಂದು ಪರಿಗಣಿಸಲಾಗುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದ ಸಂಕೇತವಾಗಿ ತುಳಸಿಯನ್ನು ನೋಡಲಾಗುತ್ತದೆ. ಮನೆ ಮುಂದೆ ತುಳಸಿಯನ್ನು ನೆಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಪ್ರತಿದಿನ ತುಳಸಿಗೆ ನಮನ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಧ್ಯಾನಕ್ಕೆ ಸಹಾಯವಾಗುತ್ತದೆ. ವಾತಾವರಣ ಶುದ್ಧೀಕರಣ. ತುಳಸಿ ಗಿಡವು ಹೆಚ್ಚು ಆಮ್ಲಜನಕ, ಆಕ್ಸಿಜನ್ ಹೊರಸೂಸುತ್ತದೆ. ಇದು ಗಾಳಿಯಲ್ಲಿನ ವಿಷಕಾರಿ ಅಂಶಗಳನ್ನು ಶೋಷಿಸಿ ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಇದು ನೈಸರ್ಗಿಕ ಏರ್ ಪ್ಯೂರಿಫೈಯರ್ ಎಂದಲೇ ಹೇಳಬಹುದು. ಮನೆ ಮುಂದೆ ತುಳಸಿ ಬೆಳೆದರೆ ಪರಿಸರ ತಂಪಾಗುತ್ತದೆ, ಕೀಟಗಳು ದೂರವಾಗುತ್ತವೆ. ಆರೋಗ್ಯ ಲಾಭಗಳು. ತುಳಸಿ ಸಸ್ಯವು ಔಷಧೀಯ ಗುಣಗಳಿಂದ ತುಂಬಿರುತ್ತದೆ. ಜ್ವರ, ಜಲನ್ಯೂಮೋನಿಯಾ, ಕಫ, ಶೀತ ಇದಕ್ಕೆ ತುಳಸಿ ಕಷಾಯ ಅಥವಾ ಚಹಾ ಅತ್ಯುತ್ತಮ. ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಟೋನ್ಸಿಲೈಟಿಸ್ ಅಥವಾ ಗಂಟಲು ನೋವಿಗೆ ತುಳಸಿ ಎಲೆ ಚೆವಿಂಗ್ ಮಾಡುವುದು ಉಪಕಾರಿಯಾಗಿದೆ. ದೇಹವನ್ನು ಡಿಟಾಕ್ಸ್ ಮಾಡಲು ಸಹಾಯವಾಗುತ್ತದೆ. ಮನೆಯ ಶ್ರೇಷ್ಠತೆಗೆ ತುಳಸಿ ಗಿಡವಿರುವ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಇರುತ್ತದೆ. ಅದು ಮನೆಯ ಶ್ರೀಮಂತತೆ, ಆರೋಗ್ಯ ಮತ್ತು ಸಂತೋಷವನ್ನು ಆಕರ್ಷಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದು ಮನೆಗೆ ವೈದಿಕ ಶ್ರೇಯಸ್ಸು ನೀಡುತ್ತದೆ. ಇದಕ್ಕಿಂತ ಹೆಚ್ಚು ಪವಿತ್ರ, ಆರೋಗ್ಯಕರ ಹಾಗೂ ಶುದ್ಧವಾದ ಗಿಡ ಇನ್ನೊಂದಿಲ್ಲ. ಇಂದೇ ನಿಮ್ಮ ಮನೆ ಮುಂದೆ ಒಂದು ತುಳಸಿ ಗಿಡ ನೆಡಿ, ಪ್ರಕೃತಿಯೊಂದಿಗೆ ಸಂಪರ್ಕ ಹೊಂದಿ, ಧರ್ಮ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.